ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ಸರ್ವ ಅಷ್ಟ ಐಶ್ವರ್ಯವನ್ನು ಕೊಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರದ ಬಗ್ಗೆ ಇವತ್ತು ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಈ ಮಂತ್ರವನ್ನು ಬಹಳ ಸುಲಭವಾಗಿ ನೀವೇ ಮಾಡ್ಕೋಬೋದು, ಮನೆಯಲ್ಲಿ ಕೂತ್ಕೊಂಡು. ಯಾವ ಥರ ಮಾಡೋದು ಅಂತಕ್ಕಂಥ ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಮಂತ್ರ ನಿಮಗೆ ಗೊತ್ತಾದ ಮೇಲೆ ನೀವು ಅದಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆಯನ್ನು ಮಾಡಿಕೊಂಡು ಒಂದು ಒಳ್ಳೆಯ ಶುಭ ಮುಹೂರ್ತದಲ್ಲಿ ಕೂತ್ಕೊಂಡು, ನಾವು ಕೆಲವು ಮುಹೂರ್ತಗಳನ್ನ ಹೇಳಿರ್ತೀವಿ, ಅದಕ್ಕಿಂತ ಚೆನ್ನಾಗಿದೆ ಅಂತ ನಿಮಗೆ ಮುಹೂರ್ತ ಅನಿಸಿದ್ರೆ ಆ ಮುಹೂರ್ತದಲ್ಲಿ ಕೂತ್ಕೊಂಡು ನೀವು ಈ ಒಂದು ಮಂತ್ರವನ್ನು ಪ್ರಾರಂಭ ಮಾಡಿ. ಬಹಳ ಸುಲಭವಾಗಿರ್ತಕ್ಕಂಥ ಮಂತ್ರ. ಇದಕ್ಕೆ ಗಂಡು ಹೆಣ್ಣು ಅಂತಕ್ಕಂಥ ಭೇದ ಇಲ್ಲ. ನಿಮ್ಮ ಒಂದು ಅದೃಷ್ಟವನ್ನು ತಂದುಕೊಡುವಂತಹ ಒಂದು ಮಂತ್ರ ಇದು. ಎಷ್ಟೋ ಜನ ಗುರುಗಳೇ ಪರಿಹಾರ ಪರಿಹಾರ ಅಂತ ಕೇಳ್ತಾ ಇರ್ತಾರೆ. ಆದರೆ ತುಂಬ ತೊಂದರೆಗಳಾದಾಗ, ಮಾಂತ್ರಿಕ ಬಾಧೆಗಳಾದಾಗ, ದೃಷ್ಟಿದೋಷಗಳಾದಾಗ ಅಂಥದ್ದಕ್ಕೆಲ್ಲ ಪರಿಹಾರವನ್ನು ನಾವು ಮಾಡಿಕೊಡ್ಬೇಕಾಗತ್ತೆ. ಆದರೆ ಇಂತಹ ಒಂದು ವಿಚಾರದಲ್ಲಿ ಅಭಿವೃದ್ಧಿಯನ್ನು ಪಡೀಲಿಕ್ಕೆ, ನಿಮ್ಮ ಒಂದು ಅನುಕೂಲವನ್ನು ಮಾಡಿಕೊಳ್ಳಿಕ್ಕೆ ಈ ಒಂದು ಪರಿಹಾರ ನಿಮಗೆ ತುಂಬ ಚೆನ್ನಾಗಿ ಅನುಕೂಲ ಒಪ್ಪುತ್ತೆ. ಅಂತಹ ಒಂದು ಪರಿಹಾರ ಇದು. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಮಂತ್ರವನ್ನು ಹೇಳೋದಕ್ಕಿಂತ ಮುಂಚೆ ನೀವು ನಿಮ್ಮ ದೇವರ ಮನೆ ಹತ್ರ, ದೇವರ ಜಗಲಿಯಲ್ಲಿ ದೇವರ ಮನೆ ಹತ್ರ ಒಂದು ಮಣೆಯನ್ನು, ಪೀಠವನ್ನು ಹಾಕ್ಕೊಂಡು ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ಕುತ್ಕೊಳ್ಳುವಂಥದ್ದು. ನಿಮ್ಮ ಮುಂದೆ ಪಂಚಪಾತ್ರೆ ಉದ್ಧರಣೆಯಲ್ಲಿ ನೀರು, ಒಂದು ಜಪಮಾಲೆ, ಒಂದು ಸರ್ವಸಿದ್ಧಿಯನ್ನು ಕೊಡುವಂತಹ ಒಂದು ಯಂತ್ರ. ಆ ಯಂತ್ರ ನಮ್ಮಲ್ಲೂ ಕೂಡ ಸಿಗುತ್ತೆ, ನೀವು ತಗೋಬೋದು. ಇಲ್ಲ ಅಂತ ಹೇಳಿದರೆ ಆಲ್ರೆಡಿ ನೀವು ಇದನ್ನು ಬೇರೆ ಗುರುಗಳಿಂದ ತಗೊಂಡಿದ್ರೂ ಕೂಡ ಅದನ್ನು ಇಟ್ಟು ನೀವು ಮಾಡ್ಕೋಬೋದು. ಏನು ಮಾಡಬೇಕಪ್ಪ ಅಂದರೆ, ಮೊದಲಿಗೆ ಇಷ್ಟು ಸಿದ್ಧತೆ ಆದಮೇಲೆ ಆ ಯಂತ್ರಕ್ಕೆ ಷೋಡಶೋಪಚಾರ ಪೂಜೆ, ಅರಿಶಿನ, ಕುಂಕುಮ, ಹೂವು, ಗಂಧ ಎಲ್ಲ ಹಾಕಿ ಪೂಜೆ ಮಾಡುವಂಥದ್ದು. ಪೂಜೆ ಮಾಡಿ ಒಂದು ಆರತಿಯನ್ನು ಮಾಡಿಕೊಂಡು ಆರತಿ ಮಾಡಾದಮೇಲೆ ಆ ಪಂಚಪಾತ್ರೆ ಉದ್ಧರಣೆಯಲ್ಲಿರ್ತಕ್ಕಂಥ ನೀರನ್ನು ಎಡಗೈಯಿಂದ ಬಲಗೈಗೆ ಹಾಕ್ಕೊಂಡು 3 ಸಲ ಕುಡಿಯೋದು, 1 ಸಲ ಕೆಳಗಡೆ ಬಿಡೋದು, ಇನ್ನೂ ಒಂದು 3 ಸಲ ನೀರನ್ನು ಕೈಗೆ ಹಾಕ್ಕೊಂಡು ತನ್ನ ತಲೆ ಸುತ್ತಲೂ ಕೂಡ 3 ಸಲ ತಿರುಗಿಸಿ ಸುದರ್ಶನಾಯ ಹೂಂ ಪಟ್ ಸ್ವಾಹ, ಸುದರ್ಶನಾಯ ಹೂಂ ಪಟ್ ಸ್ವಾಹ ಅಂತಕ್ಕಂಥ ಮಂತ್ರದಿಂದ ಆ ತಟ್ಟೆಗೆ ಬಿಡೋದು. ಬಿಟ್ಟು ಜಪಮಾಲೆಯನ್ನು ಚೆನ್ನಾಗಿ ವಾಶ್ ಮಾಡಿ ತೊಳ್ಕೊಂಡು ಆ ಜಪಮಾಲೆಗೆ ಗಂಧ, ಪುಷ್ಪ, ಅಕ್ಷತೆ ಎಲ್ಲ ಇಟ್ಟು ಆ ಜಪಮಾಲೆಯನ್ನು ಕೈಯಲ್ಲಿ ಇಟ್ಕೊಂಡು ನೋಡಿ, ಈ ಬೆರಳು ನೋಡಿ ಹೀಗೆ ಇರಬೇಕು, ತೋರು ಬೆರಳು, ಮತ್ತು ಜಪಮಾಲೆಯನ್ನು ಇಟ್ಕೊಂಡಿರಬೇಕು. ಜಪಮಾಲೆಯನ್ನು ಇಟ್ಕೊಂಡು ಐಂ ಶ್ರೀಂ ಕ್ಲೀಂ, ಐಂ ಶ್ರೀಂ ಕ್ಲೀಂ ಕುಬೇರಲಕ್ಷ್ಮಿ ನಮಃ, ಐಂ ಶ್ರೀಂ ಕ್ಲೀಂ ಕುಬೇರಲಕ್ಷ್ಮಿ ನಮಃ ಅಂತಕ್ಕಂಥ ಮಂತ್ರವನ್ನು 1008 ಸಲ 11 ದಿನ ಸಂಜೆಯ ಹೊತ್ತಲ್ಲಿ ಸೂರ್ಯ ಅಸ್ತಮಾನ ಆದಮೇಲೆ 11 ದಿನಗಳ ಕಾಲ ಹೇಳೋದು. 11ನೇ ದಿನ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗಿ ಇದೇ ಜಪವನ್ನು, ಇದೇ ಮಂತ್ರವನ್ನು 108 ಸರಿ ಒಂದು ಕಡೆ ಕೂತ್ಕೊಂಡು 108 ಸರಿ ಹೇಳಿಬಿಟ್ಟು ಬರಬೇಕು. ಈ 11 ದಿನಗಳ ಕಾಲ ನಿಮಗೆ ಆ ಮಹಾಲಕ್ಷ್ಮಿ ಬಹಳ ಒಂದು ಚೆನ್ನಾಗಿ ಆಶೀರ್ವಾದವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಅದೃಷ್ಟ ಐಶ್ವರ್ಯವನ್ನು ತಂದುಕೊಡ್ತಾಳೆ. ಸೊ ಇದು ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರ, ಖಂಡಿತ ಮಾಡ್ಕೊಳ್ಳಿ. ಇನ್ನು ಏನಾದರೂ ನಿಮಗೆ ವಿಶೇಷವಾಗಿರ್ತಕ್ಕಂಥ ತಾಂತ್ರಿಕದ ಬಗ್ಗೆ, ಮಾಂತ್ರಿಕದ ಬಗ್ಗೆ, ದೃಷ್ಟಿ ಬಗ್ಗೆ, ಅಥವಾ ನೀವು ಮಾಡುವಂಥ ಒಳ್ಳೆಯ ಕೆಲಸಗಳ ಬಗ್ಗೆ, ಗುಪ್ತ ವಿಚಾರಗಳ ಬಗ್ಗೆ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಖಂಡಿತ ಸಂಪರ್ಕ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ನಮಸ್ಕಾರ.